ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಇತ್ತೀಚಿನ ದಿನಗಳಲ್ಲಿ ಸಿರಿಧಾನ್ಯಗಳನ್ನು ಏತಕ್ಕಾಗಿ ಬಳಸಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಏನು ಈ ಸಿರಿಧಾನ್ಯಗಳು ಅಂದರೆ, ಸಿರಿಧಾನ್ಯಗಳು ಯಾವ್ಯಾವು, ಕರ್ನಾಟಕ ರಾಜ್ಯದಲ್ಲಿ ಎಲ್ಲೆಲ್ಲಿ ಈ ಸಿರಿಧಾನ್ಯಗಳನ್ನು ಹೆಚ್ಚಾಗಿ ಬೆಳೀತಾ ಇದ್ದಾರೆ, ಇತ್ತೀಚಿನ ದಿನಗಳಲ್ಲಿ ಈ ಸಿರಿಧಾನ್ಯಗಳು ಯಾಕೆ ಅತಿ ಹೆಚ್ಚು ಮಹತ್ವವನ್ನು ಪಡ್ಕೊಳ್ತಾ ಇದ್ದಾವೆ, ಎಲ್ಲವನ್ನೂ ಕೂಡ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ಸಿರಿಧಾನ್ಯಗಳು ಅಂದರೆ ಯಾವ್ಯಾವು ಅಂದರೆ ರಾಗಿ, ಹಾರಕ, ನವಣೆ, ಸಾಮೆ, ಬರಗು, ಕೊರಲೆ, ಊದಲು, ಸಜ್ಜೆ ಮತ್ತು ಜೋಳ, ಇವುಗಳನ್ನೇ ಸಿರಿಧಾನ್ಯಗಳು ಅಂತ ಹೇಳೋದು. ಹಾಗಾದರೆ ಈ ಸಿರಿಧಾನ್ಯಗಳನ್ನು ಬೆಳೆಯೋದಕ್ಕೆ ಯಾವಾಗ ಪ್ರಾರಂಭ ಮಾಡಿದ್ರು ಅಂತ ನೋಡೋದಾದರೆ, ನಮ್ಮ ಪೂರ್ವಿಕರು ಅಂದರೆ ಸುಮಾರು 5000 ವರ್ಷಗಳ ಹಿಂದೆಯೇ ಈ ಒಂದು ಸಿರಿಧಾನ್ಯಗಳನ್ನು ಬೆಳೀತಾ ಇದ್ರು. ಇನ್ನು ಇತ್ತೀಚಿನ ದಿನಗಳಲ್ಲಿ ಈ ಸಿರಿಧಾನ್ಯಗಳನ್ನು ಬೆಳೆಯೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು, ಒರಿಸ್ಸಾ, ಛತ್ತೀಸ್ಗಢ, ಜಾರ್ಖಂಡ್, ಉತ್ತರಾಖಂಡ್, ಮಹಾರಾಷ್ಟ್ರ, ಮಧ್ಯಪ್ರದೇಶ, ಹಾಗೆಯೇ ರಾಜಸ್ಥಾನ, ಹೀಗೆ ಭಾರತದ ಕೆಲವೊಂದು ರಾಜ್ಯಗಳಲ್ಲಿ ಈ ಒಂದು ಸಿರಿಧಾನ್ಯಗಳನ್ನು ಬೆಳೆಯೋದಕ್ಕೆ ಆರಂಭ ಮಾಡಿದ್ದಾರೆ. ಹಾಗಾದರೆ ಈ ಸಿರಿಧಾನ್ಯಗಳನ್ನು ಬಳಸೋದ್ರಿಂದ ಉಪಯೋಗ ಏನು? ಈ ಸಿರಿಧಾನ್ಯಗಳಲ್ಲಿ ಹೆಚ್ಚಿನ ಪ್ರಮಾಣದ ಪ್ರೋಟೀನ್ ಇದೆ, ನಾರಿನಾಂಶ ಇದೆ, ಹಾಗೆ ಬಿ ಗುಂಪಿನ ಜೀವಸತ್ವಗಳು, ಅಮೈನೋ ಆಮ್ಲಗಳು, ಫೋಲಿಕ್ ಆಮ್ಲ ಮತ್ತು ಈ ಜೀವಸತ್ವದಿಂದ ಕೂಡಿದಂತಹ ಜೀವಸತ್ವಗಳಿಂದ ಪೌಷ್ಟಿಕವಾಗಿ ಇದ್ದಾವೆ ಈ ಒಂದು ಸಿರಿಧಾನ್ಯಗಳು. ಈ ಸಿರಿಧಾನ್ಯಗಳು ಗುಡ್ಡುಗಾಡು ಮತ್ತು ಬುಡಕಟ್ಟು ಜನಾಂಗದವರಲ್ಲಿ ಹೆಚ್ಚು ಜನಪ್ರಿಯವಾಗಿವೆ. ಇವು ಅವರ ಒಂದು ಪ್ರಮುಖ ಆಹಾರ ಮೂಲ ಕೂಡ ಆಗಿದೆ. ಆಹಾರದಲ್ಲಿ ಕಿರಿದು ಆಗಿದ್ದರೂ ಕೂಡ ಇವು ಪೌಷ್ಟಿಕತೆಯಲ್ಲಿ ಹಿರಿದನ್ನು ನಾವು ಕಾಣಬಹುದು. ಆದ್ದರಿಂದಲೇ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಪೋಷಕಾಂಶಗಳನ್ನು, ಖನಿಜಗಳನ್ನು ಹೊಂದಿರುವಂತಹ ಸಿರಿಧಾನ್ಯಗಳನ್ನು ಬಳಸೋದಕ್ಕೆ ಜನಗಳು ಪ್ರಾರಂಭ ಮಾಡಿದ್ದಾರೆ. ಈ ಸಿರಿಧಾನ್ಯಗಳಲ್ಲಿ ಕಬ್ಬಿಣಾಂಶ, ಮೆಗ್ನೀಷಿಯಂ, ತಾಮ್ರ, ರಂಜಕ, ಸತು, ಕ್ಯಾಲ್ಸಿಯಂ ಹಾಗೂ ಪೊಟ್ಯಾಷಿಯಂ ಅಂಶಗಳು ಹೇರಳವಾಗಿ ಇವೆ. ನಾವು ವೈದ್ಯರ ಬಳಿ ಹೋದಾಗ ನಮ್ಮ ದೇಹದಲ್ಲಿ ಯಾವ ಒಂದು ಅಂಶ ಕಡಿಮೆಯಾಗಿದೆ ಅಂತ ಬ್ಲಡ್ ಟೆಸ್ಟನ್ನು ಮಾಡೋದ್ರ ಮೂಲಕ ಅದಕ್ಕೆ ಇಂತಹ ಮಾತ್ರೆಗಳನ್ನು ತಗೋಬೇಕು ಅಂತ ಸಜೆಸ್ಟ್ ಮಾಡ್ತಾರೆ. ಈ ಎಲ್ಲ ಅಂಶಗಳು ಕೂಡ ನಮಗೆ ಈ ಒಂದು ಸಿರಿಧಾನ್ಯಗಳಲ್ಲಿ ಸಿಗುತ್ತೆ. ಆದ್ದರಿಂದಲೇ ಈ ಧಾನ್ಯಗಳನ್ನು ನ್ಯೂಟ್ರಿ ಸೀರಿಯಲ್ಸ್ ಅಥವಾ ಸಿರಿಧಾನ್ಯಗಳು ಅಂತ ಕರೀತಾರೆ. ಈ ಸಿರಿಧಾನ್ಯಗಳಲ್ಲಿ ನಾವು ಹೆಚ್ಚಿನ ನಾರಿನಾಂಶವನ್ನು ಪಡ್ಕೊಳ್ಳೋದ್ರಿಂದ ಸಣ್ಣ ಕರುಳಿನ ಸಣ್ಣ ಕರುಳಿನ ಕ್ರಿಯೆಗೆ ತುಂಬಾ ಉಪಯುಕ್ತವಾಗಿ ಇದು ಕೆಲಸವನ್ನು ಮಾಡುತ್ತೆ. Siridanyagalu ದೈಹಿಕ ಮತ್ತು ಮಾನಸಿಕ ತೊಂದರೆಗಳ ವಿರುದ್ಧ ರಕ್ಷಣೆಯನ್ನು ನೀಡ್ತವೆ. ಆದ್ದರಿಂದನೇ ಈ ಸಿರಿಧಾನ್ಯಗಳನ್ನು ಬಳಸಲು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಮತ್ತೆ ಅಷ್ಟೇ ಅಲ್ಲ, ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚು ಮಾಡ್ತವೆ. ಮಧುಮೇಹಿಗಳಿಗೆ ಹೆಚ್ಚು ಉಪಯುಕ್ತವಾದಂತಹ ಆಹಾರವನ್ನು ಈ ಸಿರಿಧಾನ್ಯಗಳು ನೀಡ್ತವೆ. ಉಪಯುಕ್ತವಾದಂತಹ ಆಹಾರ ಅಂತಲೇ ಹೇಳ್ತಾರೆ ಸಿರಿಧಾನ್ಯಗಳು. ಯಾರಿಗೆ ಈ ಒಂದು ಬ್ಲಡ್ ಶುಗರ್ ಕಂಟ್ರೋಲಲ್ಲಿರಲ್ವೋ ಅಂಥವ್ರಿಗೆ ತುಂಬಾ ಉಪಯುಕ್ತವಾದದ್ದು ಈ ಸಿರಿಧಾನ್ಯಗಳು. ಈ ಸಿರಿಧಾನ್ಯಗಳು ಹಸಿವನ್ನು ಇಂಗಿಸುತ್ತವೆ. ನಮ್ಗೆ ಗೊತ್ತಿರೋ ಹಾಗೆ ಡಯಾಬಿಟಿಸ್ ಇರೋರಿಗೆ ತುಂಬ ಹಸಿವಾಗುತ್ತೆ. ಹಸಿವನ್ನು ಇಂಗಿಸುವ ಶಕ್ತಿ ಈ ಒಂದು ಸಿರಿಧಾನ್ಯಗಳಲ್ಲಿ ಇದೆ. ಅಷ್ಟೇ ಅಲ್ಲ, ಕ್ಯಾನ್ಸರ್ನಂಥ ಮಾರಕ ರೋಗವನ್ನು ತಡೆಗಟ್ಟುವ ಸಾಮರ್ಥ್ಯ ಕೂಡ ಈ ಸಿರಿಧಾನ್ಯಗಳಲ್ಲಿ ಇದೆ. ಹಾಗೆಯೇ ದೇಹದಲ್ಲಿ ಹೆಚ್ಚು ನಾವು ಇತ್ತೀಚೆಗೆ ಕಾಣುವಂತಹ ಸಣ್ಣ ಮಕ್ಕಳಲ್ಲೂ ಕೂಡ ಬೊಜ್ಜನ್ನು ಬಳಸ್ಕೊಂಡು ಕೊಲೆಸ್ಟ್ರಾಲನ್ನು ಬಾಡಿಯಲ್ಲಿ ಹೆಚ್ಚು ಮಾಡ್ಕೊಂಡಿರ್ತಾರೆ. ಯಾಕೆಂದರೆ ಜಂಕ್ ಫುಡ್ಸನ್ನು ತಗೊಳ್ಳೋದ್ರಿಂದ ದೇಹದಲ್ಲಿ ಇರ್ತಕ್ಕಂತಹ ಕೊಲೆಸ್ಟ್ರಾಲ್ ಪ್ರಮಾಣವನ್ನು ಕಡಿಮೆ ಮಾಡೋದಕ್ಕೂ ಕೂಡ ಈ ಸಿರಿಧಾನ್ಯಗಳು ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರಲ್ಲಿ ಕಾಣುವಂತಹ ಸ್ತನ ಕ್ಯಾನ್ಸರ್ ಉಂಟಾಗದಂತೆ ಕೂಡ ತಡೆಯುತ್ತೆ ಈ ಸಿರಿಧಾನ್ಯಗಳು. ಸಿರಿಧಾನ್ಯಗಳಲ್ಲಿ ಹೆಚ್ಚಿನ ನಾರಿನಾಂಶ ಇರೋದ್ರಿಂದ ನಮ್ಮ ಜೀರ್ಣಕ್ರಿಯೆಯನ್ನು ನಿಧಾನಗೊಳಿಸುತ್ತೆ. ಅಷ್ಟೇ ಅಲ್ಲ, ರಕ್ತದಲ್ಲಿರ್ತಕ್ಕಂತಹ ಸಕ್ಕರೆ ಅಂಶವನ್ನು ಕಡಿಮೆ ಮಾಡುತ್ತೆ. ಹಾಗೆ ಹತೋಟಿಯಲ್ಲಿಡಲು ಕೂಡ ಸಹಾಯ ಮಾಡುತ್ತೆ ಈ ಮಧುಮೇಹಿಗಳಿಗೆ. ಅಷ್ಟೇ ಅಲ್ಲ, ಈ ಒಂದು ಸಿರಿಧಾನ್ಯಗಳನ್ನ ನಾವು ಸೇವಿಸುವುದರಿಂದ ಹಸಿವನ್ನ ತಡೆದು ಕರುಳಿನಲ್ಲಿರ್ತಕ್ಕಂತಹ ವಿಷದ ಅಂಶಗಳನ್ನು ಕೂಡ ಸ್ವಚ್ಛಗೊಳಿಸಲು ಸಹಾಯ ಮಾಡ್ತವೆ ಈ ಒಂದು ಸಿರಿಧಾನ್ಯಗಳು. ಇನ್ನು ಇನ್ಸುಲಿನ್ ಸೆನ್ಸಿಟಿವಿಟಿಯನ್ನು ಕೂಡ ಹೆಚ್ಚು ಮಾಡ್ತವೆ ನಮ್ಮ ದೇಹದಲ್ಲಿ ಸಿರಿಧಾನ್ಯಗಳು. ಸಿರಿಧಾನ್ಯಗಳಲ್ಲಿ ಹೆಚ್ಚಿನ ಪ್ರೋಟೀನ್, ಕ್ಯಾಲ್ಸಿಯಂ, ಸತು, ಖನಿಜಗಳನ್ನು ಹೊಂದಿರುವುದರಿಂದ ಈ ಸಿರಿಧಾನ್ಯಗಳು ತುಂಬಾನೇ ಒಂದು ಒಳ್ಳೆಯ ಒಂದು ಉಪಯೋಗವನ್ನು ನಮ್ಮ ದೇಹಕ್ಕೆ ಒದಗಿಸ್ತವೆ. ಹಾಗೆಯೇ ವಿಟಮಿನ್ B6, niacin ಮತ್ತು ಫೋಲಿಕ್ ಆಮ್ಲಗಳು ಕೂಡ ಸಮೃದ್ಧವಾಗಿ ಇದ್ದಾವೆ ಈ ಒಂದು ಸಿರಿಧಾನ್ಯಗಳಲ್ಲಿ. ಕಾರ್ಬೋಹೈಡ್ರೇಟ್ ಸಕ್ಕರೆ ಕಾಯಿಲೆ ಇರುವವರಿಗೆ ಹಾನಿಕಾರಕ ಅಂತ ಹೇಳ್ತಾರೆ. ಕಾರ್ಬೋಹೈಡ್ರೇಟ್ ಇರುವಂತಹ ಆ ಒಂದು ಆಹಾರವನ್ನು ಸೇವಿಸಬಾರ್ದು ಅಂತಾರೆ. ಈ ಕಾರ್ಬೋಹೈಡ್ರೇಟ್ ಮಧುಮೇಹಿಗಳಿಗೆ ಹಾನಿಕಾರಕ. ಆದರೆ ಈ ಒಂದು ಸಿರಿಧಾನ್ಯಗಳಲ್ಲಿ ಕಾರ್ಬೋಹೈಡ್ರೇಟ್ಗಳು ಅತಿ ಕಡಿಮೆ ಪ್ರಮಾಣದಲ್ಲಿ ಇರ್ತವೆ. ಆದ್ದರಿಂದನೇ ಮಧುಮೇಹಿಗಳಿಗೆ ಅತ್ಯುತ್ತಮ ಆಹಾರ ಈ ಸಿರಿಧಾನ್ಯಗಳು ಅಂತ ಹೇಳ್ತಾರೆ. ಇನ್ನು ದೇಹದ ರಕ್ತ ಶುದ್ಧೀಕರಣಕ್ಕೂ ಕೂಡ ಈ ಸಿರಿಧಾನ್ಯಗಳು ಅತ್ಯುತ್ತಮ ಆಹಾರ. ಈ ಒಂದು ಸಿರಿಧಾನ್ಯಗಳಲ್ಲಿರ್ತಕ್ಕಂತಹ ಅನುಕೂಲಗಳು ಅಂದರೆ ದೇಹದ ರಕ್ತ ಶುದ್ಧೀಕರಣಕ್ಕೆ ಹಾರಕ ಉಪಯೋಗಿಸ್ಬೋದು, ನರನಾಡಿಗಳ ಪುನಶ್ಚೇತನಕ್ಕೆ ನವಣೆಯನ್ನು ಉಪಯೋಗಿಸಬಹುದು, ವೀರ್ಯಾಣು ಕೊರತೆ ಇರುವಂತಹವರು ಹಾಗೆ ಅಂಡಾಶಯ ಕಾಯಿಲೆಗೆ ಸಂಬಂಧಪಟ್ಟಂತಹವರು ಸಾಮೆಯನ್ನು ಸೇವಿಸಬಹುದು, ಯಕೃತ್ ಮತ್ತು ಮೂತ್ರಪಿಂಡ ಶುದ್ಧೀಕರಣಕ್ಕೆ, ಜಾಂಡೀಸ್ ರೋಗ ನಿವಾರಣೆಗೆ ಊದಲು ಸೇವಿಸಬಹುದು. ಇನ್ನು ಪಚನಾಂಗ ದಕ್ಷತೆ ಅಂದರೆ ಜೀರ್ಣಾಂಗ ವ್ಯವಸ್ಥೆಯನ್ನು ಉತ್ತಮ ಸ್ಥಿತಿಯಲ್ಲಿ ಇಡಲು, ಅದರ ದಕ್ಷತೆಯನ್ನು ಹೆಚ್ಚು ಮಾಡಲು, ಹಾಗೆಯೇ ಮಲಬದ್ಧತೆ ನಿವಾರಣೆಗೆ ಕೊರಲೆಯನ್ನು ಉಪಯೋಗಿಸಲು ಸಜೆಸ್ಟ್ ಮಾಡ್ತಾರೆ. ಈ ರೀತಿಯಾಗಿ ಸಿರಿಧಾನ್ಯಗಳಲ್ಲಿ ಅತ್ಯುತ್ತಮವಾದ ಅಂಶಗಳು ಇವೆ. ಆ ಕಾರಣದಿಂದಲೇ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಸಿರಿಧಾನ್ಯಗಳು ಅತಿ ಹೆಚ್ಚು ಮಹತ್ವವನ್ನು ಪಡ್ಕೊಳ್ತಾ ಇದ್ದಾವೆ. ಹಾಗೆಯೇ ಸಿರಿಧಾನ್ಯಗಳನ್ನು ವಾರಕ್ಕೆ ಒಮ್ಮೆಯಾದರೂ ಬಳಸಲು ಸಜೆಸ್ಟ್ ಮಾಡ್ತಾರೆ. ಈ ಸಿರಿಧಾನ್ಯಗಳನ್ನು ನಾವು ವಾರಕ್ಕೆ ಒಮ್ಮೆ ಬಳಸುವುದರಿಂದ ಈ ಒಂದು ಅಂಶಗಳು ನಮಗೆ ಕೊರತೆಯನ್ನು ಕಡಿಮೆ ಮಾಡ್ತವೆ. ಹಾಗೆಯೇ ಈ ಒಂದು ಸಿರಿಧಾನ್ಯಗಳನ್ನು ವಾರದಲ್ಲಿ 2 ಅಥವಾ 3 ಬಾರಿ ಮಧುಮೇಹಿಗಳು ಉಪಯೋಗಿಸುವುದರಿಂದ ಸಾಕಷ್ಟು ಅನುಕೂಲಗಳನ್ನು ಪಡ್ಕೊಳ್ಬಹುದು. ಇದಾಗಿದೆ ಸ್ನೇಹಿತರೆ ಸಿರಿಧಾನ್ಯಗಳು ಯಾವ್ಯಾವು, ಸಿರಿಧಾನ್ಯಗಳಿರ್ತಕ್ಕಂತಹ ಪೌಷ್ಟಿಕಾಂಶಗಳು ಯಾವ್ಯಾವು, ಹಾಗೆಯೇ ಯಾವ ಸಿರಿಧಾನ್ಯಗಳು ಯಾವ ಕಾಯಿಲೆಗೆ ಅತ್ಯುತ್ತಮವಾದಂತಹ ಒಂದು ಆರೋಗ್ಯ ಸುಧಾರಣೆಯನ್ನು ಕೊಡ್ತವೆ ಅನ್ನೋದನ್ನು ಕೂಡ ತಿಳ್ಕೊಂಡ್ವಿ. ಹಾಗೆಯೇ ಈ ಸಿರಿಧಾನ್ಯಗಳಲ್ಲಿ ಇರ್ತಕ್ಕಂತಹ ಪೌಷ್ಟಿಕಾಂಶಗಳು ಯಾವ್ಯಾವು ಎಂಬುದನ್ನೆಲ್ಲವನ್ನು ಕೂಡ ತಿಳಿದುಕೊಂಡಿದ್ದೇವೆ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.